ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ರಥಯಾತ್ರೆ ಪ್ರಯುಕ್ತ ಚಾಮರಾಜನಗರ ಜಿಲ್ಲೆಯ ಕೊತ್ತನೂರು, ಭೀಮನಬೀಡು ಹಾಗೂ ದೊಡ್ಡಾಲತ್ತೂರು ಗ್ರಾಮಗಳಲ್ಲಿ ಸರ್ಕಾರದ ವಿವಿಧ ಸೌಲಭ್ಯಗಳ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಆರ್ಬಿಐನ ಸಿಬ್ಬಂದಿ ಸುಮನ್, ಆರ್ಬಿಐನಿಂದ ಆರ್ಥಿಕ
संकल्प ही ज्योति। देश विकसित भारत।
ಕರ್ನಾಟಕದಲ್ಲಿ ಡ್ರೋನ್ ಸಮೀಕ್ಷೆಯ ಮೂಲಕ ಭೂಮಿಯ ಪರಿಶೀಲಿಸಿ ನ್ಯಾನೋ ಗೊಬ್ಬರಗಳ ಮೂಲಕ ಹೊಸ ಒಳಗಾದರೆ ಇಡೀ ಕುಟುಂಬವೇ ಬಡತನ ಮತ್ತು ಅಸಹಾಯಕತೆಯ ಜಾಲದ, ಏಕೆಂದರೆ ಚಿಕಿತ್ಸೆಯ ಖರ್ಚಿನಿಂದಲ್ಲ, ಬದಲಾಗಿ ರೋಗವನ್ನು ತಲುಪಬೇಕಾಗಿದೆ.
ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನಿಮಗೆ 20 ರೂಪಾಯಿ ಇನ್ಶೂರೆನ್ಸ್ ಆಗ್ಬೋದು, ನಿಮಗೆ PMJJY, PMSBY ಮತ್ತು APY ಬಗ್ಗೆ ಅಷ್ಟೊಂದು ಹೇಳಕ್ ಬರಲ್ಲ.
ಆರ್ಬಿಐ ಸಿಬ್ಬಂದಿ ಸುಮನ್, ಆರ್ಬಿಐನಿಂದ ಆರ್ಥಿಕ ಸಾಕ್ಷರತಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಿ ಸಾರ್ವಜನಿಕರಿಗೆ ಬ್ಯಾಂಕ್ಗಳಲ್ಲಿ ನಡೆಯುವ ವ್ಯಾಪಾರ ವಹಿವಾಟುಗಳ ಕುರಿತು ಮಾಹಿತಿ ನೀಡಲಾಗುತ್ತಿದೆ. ಇದಲ್ಲದೆ ಸಾರ್ವಜನಿಕರಲ್ಲಿ ಬ್ಯಾಂಕ್ಗಳಲ್ಲಿ ನಡೆಯುವ ಸೈಬರ್ ಅಪರಾಧಗಳ ಕುರಿತು ಜಾಗೃತಿ ಮೂಡಿಸಿ ಅದನ್ನು ತಡೆಗಟ್ಟಲು ನಿರ್ವಹಿಸಬೇಕಾದ ಮುಂಜಾಗ್ರತಾ ಕ್ರಮಗಳ ಕುರಿತು ತಿಳಿಸಲಾಗುತ್ತಿದೆ ಎಂದು ಹೇಳಿದರು.
APYಯನ್ನ ಮಾಡಿಸಿ ನಿಮ್ಮ ಹಣನ ನೀವು ಧೈರ್ಯವಾಗಿ ನೀವು ಬ್ಯಾಂಕ್ಗಳಿಗೆ ಬಂದು ಕೇಳುವಂತವರಾಗಬೇಕು.
ನಿಮ್ಗೆ 5 ಲಕ್ಷ.
ಆರೋಗ್ಯ ಇಲಾಖೆ ಸಿಬ್ಬಂದಿ ಚಿತ್ರ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಗಳಲ್ಲಿ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಅತಿ ಮುಖ್ಯವಾದುದಾಗಿದೆ. ಇದರ ಫಲಾನುಭವಿಗಳಾದ ಕುಟುಂಬದವರು 5 ಲಕ್ಷ ರೂಪಾಯಿವರೆಗೆ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರದಿಂದ ಭರಿಸಿಕೊಳ್ಳಬಹುದಾಗಿದೆ. ಇದೊಂದು ಅತ್ಯಂತ ಉಪಯೋಗಕಾರಿಯಾದ ಯೋಜನೆಯಾಗಿದೆ ಎಂದರು.
ಇದು ಅಸಾಂಕ್ರಾಮಿಕ ರೋಗನ ಪತ್ತೆ ಹಚ್ಚಿ ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ಸಂತದ್ದು, ಸರಿನಾ? ಎಲ್ಲರೂ ಮಾಡಿಸ್ಕೋಬೇಕು, ಇವಾಗ್ಲೂ ಮಾಡ್ತಾ ಇದೀವಿ, ಮಾಡಿಸ್ಕೋಬೇಕು.
ಪಿಂಚಣಿ ಯೋಜನಾ ಅಂತ.
ಕೌದಳ್ಳಿ ಎಸ್ಬಿಐ ವ್ಯವಸ್ಥಾಪಕಿ ಇಮ್ತಾಜ್, ಕೇಂದ್ರ ಸರ್ಕಾರ ತನ್ನ ಯೋಜನೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸಲು ಬ್ಯಾಂಕ್ಗಳ ಮೂಲಕ ಸಾಕಷ್ಟು ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಇದರ ಭಾಗವಾಗಿ ವಿಮೆ, ಪೆನ್ಷನ್ ಹಾಗೂ ಸಾಲ ಸೌಲಭ್ಯಗಳನ್ನು ಕಲ್ಪಿಸಿದೆ. ಸಾರ್ವಜನಿಕರು ಇದರ ಉಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಅಕಸ್ಮಾತ್ ಅರ್ಜಿದಾರರು ಏನಾದರೂ ಮರಣ ಹೊಂದಿದ್ದಾರೆ, ನಾಮಿನಿಗೆ ಇಷ್ಟಿಷ್ಟು ಅಂತ ಅಮೌಂಟ್ ಬರುತ್ತೆ. ಅದು ನೀವು ಹತ್ತಿರದ ಶಾಖೆಯನ್ನು ಸಂಪರ್ಕಿಸಿದರೆ ನಾವು ಡೀಟೇಲ್ ಆಗಿ ಅದನ್ನ ಇನ್ಫಾರ್ಮೇಷನ್ ಕೊಡ್ತೀವಿ ನಿಮ್ಗೆ.